ಮಂದಿ ಎಲ್ಲ ನೋಡ್ರಿ, ಎಲ್ಲಾರು ನನ್ನ ಮಕ್ಕಳು ನೋಡ್ಕದಾರ್ರಿ. ನಂಗೆ ಒಂದ್ ಸ್ವಲ್ಪ ಹೆದರಿಕೆ ಹಾಕಿದ್ರಿ.
ಕೈ ಮಾಡಿದ್ನ.
ಮೂರು ಮಂದಿ ನಿಲ್ಸು. ಹೆಲಿಕಾಪ್ಟರ್ ಭೈಜ ಪ್ರೇಮಿ.
ಯಾರಂಡಿ ಮಗಂದ ಏನೈತಿ ಬೆಳಗಾವಿ ನಮ್ಮದೈತಿ ಅಂದ್ರ ಸಂಗೊಳ್ಳಿ ರಾಯಣ್ಣ ನೋಡ್ರಿ ಎಷ್ಟು ಸಮಾಧಾನ ಅದಾನ. ಅವ್ವಾ ನಮ್ಮವ್ರು ನಮಗ ಮೋಸ ಮಾಡ್ರಲ್ಲವ್ವ ಅಂದ್ರ.
ಇದು ಬಿಜಾಪುರ ಚಾಂಪಿಯನ್ ಅಂತ ಪ್ರಸಿದ್ಧಿ ಐತಿ ನೋಡ್ರಿ ಒಂದು ಪ್ರದರ್ಶನದಾಗ. ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಪ್ರಶಾಂತ್ ನಾಯ್ಕ್. ನಿಮ್ಗೆಲ್ಲರಿಗೂ ಸ್ವಾಗತ ಐತಿ ನಾನು ಮತ್ತೊಂದು ನೀವು ವಿಡಿಯೋದಾಗ. ಇವತ್ತು ಎಲ್ಲಿ ಹಿಡ್ದಾವ ಅಂದ್ರೆ ಐನಾಪುರಕ್ಕೆ ಹಿಡ್ದವು, ಎತ್ಗೋ ಶರ್ತಿದವ್ರಿ ಅಂತ. ನಾ ಬೀನ ಫಸ್ಟ್ ಟೈಮ್ ಇನ್ನೂ ತನಕ ಯಾವಾಗ ಹೋಗಿಲ್ಲ, ಫಸ್ಟ್ ಟೈಮ ಎತ್ಗೋ Sharti ಹೆಂಗೈತಿ ಏನೈತಿ ಭಾಳ ಎಕ್ಸೈಟ್ಮೆಂಟ್ ಐತ್ರಿ. ಹೋಗಿ ನಿಮ್ಗೆ ತೋರಿಸ್ತೇನು. ಫಸ್ಟ್ ನಾ ಇಲ್ಲಿ ಹನುಮದೇವ್ರ ಗುಡಿಗೆ ಬಂದೇನಿ ರೀ. ಯಾಕಂದ್ರೆ ನಾ ಇವತ್ತು ಹನುಮಾನ್ ಚಾಲೀಸ ಓದಿಲ್ಲ, ಹನುಮದೇವ್ರ ಗುಡಿಗೆ ಬಂದ ಓದ್ಬೇಕಂತ ಮನ್ಸಿನಾಗಿತ್ತು. ಹನುಮಾನ್ ಚಾಲೀಸ ಓದ್ತೇನೆ ರೀ, ಓದಿ ನಿಮ್ಗೆ ದೇವರ ದರ್ಶನ ಮಾಡ್ತೇನೆ ರೀ, ಆಮೇಲೆ ಹೋಗುಣ್ರಿ. ಭಾಳ ಎಕ್ಸೈಟ್ಮೆಂಟ್ ಐತ್ರಿ, ನೋಡ್ನು Sharti ಹೆಂಗೆ ಹೆಂಗೆ ಆಗ್ತೈತಿ ಏನ್ ಆಗ್ತೈತಿ, ನಡ್ರಿ ಹೋಗುಣ್ರಿ. ಈಗ ಮೈದಾನಕ್ಕೆ ಬಂದವ್ರಿ, ಬರ್ತಕ ಗೊತ್ತೈತ್ರಿ ಎತ್ಕೊಳ್ ಬಿಡಿದಾರತ್ತರಿ. ಇನ್ನು ಯಾ ಮಾಡೋದ್ರಿ, ಇನ್ನು ಬರ್ತದ್ದು ಅಷ್ಟು ಬಂದಿದ್ದು ಅಂದ್ರೆ ವಿಡಿಯೋ ಮಾಡ್ಕೋತೇನ್ರಿ. ಯಾನ್ ನಮ್ಮ ನಶೀಬ್ದಾಗೆಲ್ಲ ಇತ್ತು ಅನಸ್ತೈತ್ರಿ. ನೋಡೋಣ್ರಿ ಏನ್ ಆಗ್ತೈತಿ. ಖರೇ ನಾ ಎಫೆಕ್ಟ್ ಮಾಡ್ಲಾಗೇನ್ರಿ, ಆ ನಮ್ಮ ಪಬ್ಲಿಕ್ ಮ್ಯಾಗ ಐತ್ರಿ. ನೋಡ್ರಲ್ಲ ಪಬ್ಲಿಕ್ ಹೆಂಗ್ ಐತ್ರಿ ನುಸ್ತ. ಖರೆ ಖರೆ ಒಂದ್ ಏನ್ರಿ, ಇಲ್ಲಿ ರೋಡ್ ಮ್ಯಾಗ ಓಡಿಸ್ತಾರ್ರಿ, ಎಲ್ಲ ಕಡೆ ಹೆಂಗೈತ್ರಿ, ಮೈದಾನದಾಗ ಓಡಿಸ್ತಾರ್ರಿ. ನಾ ಫಸ್ಟ್ ಟೈಮ್ ಏನನ್ನಲ್ಲ ರೀ, ನಂಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ರಿ. ಒಂದ್ ನೋಡೋಣ್ರಿ ರೋಡ್ ಪಟ್ಟ ಹೆಂಗಿರ್ತೈತಿ ಏನೈತಿ ಗೊತ್ತಾಗ್ತೈತ್ರಿ. ನಾ ಖರೆ ಹೇಳ್ಬೇಕಂದ್ರ ರೀ, ಇಷ್ಟು ಪಬ್ಲಿಕ್ದಾಗ ಯಾವಾಗ ವಿಡಿಯೋ ಮಾಡಿಲ್ರಿ. ನಂಗೆ ಇಷ್ಟ ಅಂಜಿಕೆ ಬರೋದಿತ್ರಲ್ಲ ಖರೆ ಹೇಳ್ಬೇಕಂದ್ರ. ಮಂದಿ ಎಲ್ಲ ನೋಡ್ರಿ, ಎಲ್ಲಾರು ನನ್ನ ಮಕ್ಕಳು ನೋಡ್ಕದಾರ್ರಿ. ನಂಗೆ ಒಂದ್ ಸ್ವಲ್ಪ ಹೆದರಿಕೆ ಹಾಕಿದ್ರಿ. ಎತ್ಗಳು ಬಂದ್ರಿ ನೋಡೋಣ್ಗಪ್ರಿ. ಯಪ್ಪ ತಿಂಡಿಲಿ ಬರ್ಕದವ್ರಿ.
ಯಪ್ಪ ಸೋನೆ ಓಡುವಪ್ಪ ಜರ್ಸಿ ಓಡ್ಲಾ.
ಇಲ್ಲಿ ಫಸ್ಟ್ ಪ್ರೈಸ್ 1 ಲಕ್ಷ ಐತ್ರಿ, ಸೆಕೆಂಡ್ ಪ್ರೈಸ್ 60,000, ಥರ್ಡ್ ಪ್ರೈಸ್ 30,000, fourth prize 10,000. ಇಲ್ಲಿ ಯಾವ್ಯಾವ ಎತ್ತುಗಳ ಯಾವ್ಯಾವ ಪ್ರೈಸ್ ಹೊಡೆದವ್ ನೋಡೋಣ ಬರ್ರಿ. ಫಸ್ಟ್ ಪ್ರೈಸ್ 1 ಲಕ್ಷ ಆಲ್ಕನೂರ್ ಜೋಡಿ ಎತ್ತುಗಳು ಹೊಡೆದವ್ ನೋಡ್ರಿ. ನಿಮ್ಗೆ ಇವು ಎತ್ತುಗಳ ಹೆಸರು ಗೊತ್ತಿತ್ತಂದ್ರ ಕಮೆಂಟ್ದಾಗ ಹೇಳ್ರಿ.
ಎಷ್ಟು ನಂಬರ್ ಇದ? ದೋನ ಐತ್ರಿ. ಹಾಂ ಹಾಂ, ಯಾವ ಊರಿ ಅಣ್ಣ? ಅತ್ತಲಟ್ಟಿ ರೀ. ಆಯ್ತು ಆಯ್ತು. ಹೆಸರೇನ್ರಿ ಅಣ್ಣ?
ಹನುಮಂತ ತಲಾಟೆ.
ಇಲ್ರಿ, ಎತ್ಕೊಳ್ದ್ರಿ.
ಶೈಲ್ಯ.
ಸೋನ್ಯಾ, ಶೈಲಾ ಮತ್ತು ಸೋನ್ಯಾ ನೋಡ್ರಿ, ಸೆಕೆಂಡ್ ನಂಬರ್ ಆಗೈತಿ. ಯಾವ್ರಿ ಅಣ್ಣ? ಅತ್ತಲಟ್ಟಿ. ಯಾವ ಊರ್ದೈತಿ ನೋಡೋಣ ಬರ್ರಿ. ಥರ್ಡ್ ಆಗಿದ್ ನೋಡ್ರಿ ಅಣ್ಣ. ಯಾವ ಊರ್ರಿ? ಯಾವ್ರಿ? ಬಿಜಾಪುರ ರೀ. ಒಂದು ಬೇಡಿ ರೀ. ಎತ್ಕೊಳ ಹೆಸರು ರೀ? ಸೋನ್ಯಾ, ಅನಿಲ್ ಸೋನ್ಯಾ. ಗಾಡಿ ರೀ? ಶಿವಣ್ಣ. ಥರ್ಡ್ ನಂಬರ್ ಆಗೈತಿ ನೋಡ್ರಿ, ಥರ್ಡ್ ನಂಬರ್. ಈಗ ನೋಡ್ರಿ, ಇಲ್ಲಿ ಮಜಾ ಐತಿ ನೋಡ್ರಿ. ಈಗ ರನ್ ಮಷೀನ್ ಹೆಲಿಕಾಪ್ಟರ್ ಬೈಜ ಪ್ರೇಮಿ ಬೈಂದರ್ರಿ, ನಿಮಗೆ ತೋರ್ಸನ್ ನೋಡ್ರಿ ಅಣ್ಣ ರೀ.
ಗಾಡಿ ಮಾಡ್ರಿ ಕೈ ಮಾಡಿ.
ರನ್ ಮಷೀನ್ ಹೆಲಿಕಾಪ್ಟರ್ ಬೈಜ ಪ್ರೇಮಿ. ಭಾಳ ಜನ ಕ್ರಿಯೇಟರ್ಸ್ ಬೈಂದರ್ರಿ. ಲಕ್ಕಿ ಪಾಟೀಲ್ ಬೈಂದರ್ರಿ, ಉಗಾರ್ದವ್ರ ಒಬ್ಬರು ಕ್ರಿಯೇಟರ್ ಬೈಂದಾರ್ರಿ ಅಣ್ಣಗಳ. ಆಯ್ತ, ಬಂಗಾರ ಗೊತ್ತಿದ್ದಿರ್ಬೇಕ್ರ ನಿಮ್ಗೆ ಐನಾಪುರದವ್ರ, ಅವ್ರ ಅಣ್ಣ ಬೈಂದಾರಿ. ಬರ್ರಿ, ಮೀಟ್ ಮಾಡಿಸ್ತಾನೆ ನಿಮ್ಗೆ. ಅಣ್ಣ ರೀ, ಆರಾಮೈತ್ರಿ? ಆರಾಮಣ್ಣ, ನೀವಣ್ಣ? ಏ, ಆರಾಮೈತ್ರಿ. ಬಂಗಾರು ನೋಡಿರ್ಬೇಕ್ರಲ್ಲ ಅಣ್ಣನ.
ಯಾರ ರಂಡಿ ಮಗಂದ ಏನೈತಿ? ಬೆಳಗಾವಿ ನಮ್ಮದೈತಿ. ಇಂಥವ ದೇವೇಂದ್ರ ಫಡ್ನವೀಸ್ ಅಲ್ಲ, ಮೋದಿ ಅಂತವ್ರು 100 ಮಂದಿ ಬಡ್ಡೆ ಒಂದ್ ಬೆಳಗಾವದ ಕಲ್ಲು ಕೊಡಕ್ಕಾಗಂಗಿಲ್ಲ. ಒಂದು ಬೆಳಗಾವ್ ಜಿಲ್ಲಾ ಹೌದ ಹುಲಿಯ ವೀರಪ್ಪ ಕಟ್ಟಿಮನಿ ಐನಾಪುರ ಜಾತ್ರೆ ಕೆರೆಸಿದಂದ ಇದ ಎತ್ ಬಿ ನಮದ. ಯಾಕಂದ್ರ ಸಂಗೊಳ್ಳಿ ರಾಯಣ್ಣ ನೋಡ್ರಿ ಎಷ್ಟು ಸಮಾಧಾನ ಅದಾನ. ಅವ್ವ ನಮ್ಮವ್ರು ನಮಗ ಮೋಸ ಮಾಡ್ರಲ್ಲವ್ವ ಅಂದ್ರ, ಏ ರಾಯಣ್ಣ ಮನಿಗೊಬ್ಬ ರಾಯಣ್ಣ ಹುಟ್ಟತಾನ ಅಂತ ಹೇಳಿ ಕಿತ್ತೂರಾಣಿ ಚೆನ್ನಮ್ಮ ಹೇಳಿರ. ಈ ಬಸವಣ್ಣ ರೂಪದಾಗ ರಾಯಣ್ಣ ಹುಟ್ಟಿ ಬಂದಾನ ಅಂತ ಹೇಳಿ ನಾವು ಶ್ರುತಿ ಸಾರ್ಬೇಕು ಇವತ್ತ. ಮಹಾರಾಷ್ಟ್ರದಾಗ ಪೈಜಾನ್ ಹೆಲಿಕಾಪ್ಟರ್ ಅದು ನಮ್ಮ ಕಾಗವಾಡ ತಾಲೂಕದ ಹುಲಿ, ಅದು ಎತ್ತ ಹೆಲಿಕಾಪ್ಟರ್. ಇದು ನಮ್ದ ರಾಯಣ್ಣ ವಂಶದಂದ. ರಾಯಬಾಗ, ಬೆಳಗಾವ್ ಜಿಲ್ಲಾ, ರಾಯಬಾಗ್ ತಾಲೂಕ ಆರ್ಗ್ನೂರ್ ಕೆರೆಸಿದ್ದ.
Sharti ಎಲ್ಲ ನೋಡಿದ್ರಲ್ಲ, ಖರೆ ಒಂದೇನು ಹರ್ಟ್ ಆಯ್ತು ಹೇಳ್ರಿ. ನಾ ಏನ್ ಎಸೆಪ್ಟ್ ಇಟ್ಕೊಂಡ್ ಬಂದೀನಿ ಅಂದ್ರೆ ಇಲ್ಲಿ ಹೆಲಿಕಾಪ್ಟರ್ ಬೈಜಾ ಮತ್ತು ಹರ್ನ್ಯಾ ಬರ್ತಿದ್ದೆ ತಿಳ್ಕೊಂಡೀನಿ ರೀ. ನಾ ನೋಡಿಲ್ಲ, ನೋಡ್ಬೇಕಂತ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಬಂದೀನಿ, ಫೇಲ್ ಐತ್ರಿ. ಇರ್ಲಿ, ನೆಕ್ಸ್ಟ್ ಟೈಮ್ ಏನ್ ಬರ್ತಾವ್ರಿ ಅವಾಗ ಹೆಲಿಕಾಪ್ಟರ್ ಬೈಜ ಎಲ್ಲಿ ಇರ್ತೈತ್ರಿ ಅಲ್ಲಿ ಬರವ್ರಿ. ಗಚ್ಚ ಬರತ್ತಂದ್ರೆ ಹೆಲಿಕಾಪ್ಟರ್ ಬೈಜ ಎಲ್ಲಿ ಇರ್ತೈತ್ರಿ. ಯಾರು ಹೆಲಿಕಾಪ್ಟರ್ ಬೈಜ ಪ್ರೇಮಿ ಇದ್ರಿ ಮತ್ತು ಹರ್ನ್ಯಾ ಪ್ರೇಮಿ ಇದ್ರಿ, ಕಮೆಂಟ್ ಬಾಕ್ಸ್ ತುಂಬಿಸ್ಬಿಡ್ರಿ. ಈಗ Sharti ಎಲ್ಲ ಮುಗಿಸ್ಕೊಂಡ್ರಿ, ಲಕ್ಕಿ ಅನ್ನಗಳು ಮೌಸಿ ಮನೆ ಹೋಗಿದ್ದು ರೀ. ಅವ್ರು ಬ್ಯಾಡ ಅಂದ್ರೆ ಭೀ ಊಟ ಗೀಟ ಮಾಡಿಸಿ ಪದ್ಧತಿಲಿ ಊಟ ಎಲ್ಲ ಮಾಡಿದ್ವು ರೀ. ಈಗ ಇಲ್ಲಿ ದನಗಳ ಜಾತ್ರೆಗೆ ಬಂದವ್ರಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಅಣ್ಣ ರೀ, ಯಾವ್ರಿ?
ಹತ್ತನೇ ತಾಲೂಕು ರೀ, ಸಿದ್ದೇವಡಿ ರೀ.
ಸಿದ್ದೆ ಒಯ್ಡಿ ರೀ. ಹಾಂ ಹಾಂ ರೀ. ಎಷ್ಟು ಕ್ಯಾನ್ ರೀ ಅಣ್ಣ ಇದ ರೇಟ್ ರೀ?
ಇದ ನಾವು ಹರಿಯಾಣದಿಂದ 2 ಲಕ್ಷ ತಂದಿದ್ವಿ ರೀ.
ಹಾಂ ರೀ.
ಈಗ ನಾವು ಹೆಂಗೈತಿ ಮುರಾ ತಳಿ ಐತ್ರಿ ಅದಕ್ಕೆ ಬಾನ.
ಹಾಂ ರೀ.
ಹೆಂಗೈತ್ರಿ, ನಾವು ಮೀಟಿಂಗ್ ಸಂಬಂಧ ತಂದಿದ್ರಿ ಮುರಾ ತಳಿ. ನಮ್ಮ ಹರಿಯಾಣ ರಾಜ್ಯನಾಗ ಹೆಂಗೈತಿ ನೋಡ್ರಿ, ಆ ಥರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಲ್ಲಿ ಅಂತ ನಾವು ಇದು ಮುರಾ ತಳಿ ತಂದಿದ್ದೀವಿ ರೀ ಸರ್.
ಹಾಂ ಹಾಂ ರೀ. ಹಾಂ ಹಾಂ ಹಾಂ. ಇದಕ್ಕೆ ರೀ ಅಣ್ಣ, ಇದು ಎರಡು ಫರ್ಕ್ ಏನೇನು ರೀ?
ಎರಡು ಸರ್ ಸೇಮ್ ರೀ.
ಎರಡು ಸೇಮ್ ಏನ್ರಿ?
ಸೇಮ್ ರೀ.
ಇದು ಕ್ವಾನ್ ಐತೇನೇನು ರೀ?
ಇದು ಇದು ಸಿದ್ದೇವಡಿ.
ಹಾಂ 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 ಹಾಂ. ಆಯ್ತು ರೀ. ಅಲ್ಲಿ ಪ್ರದರ್ಶನದಾಗ ಹಿಡಿದಾರ್ಲಕ್ರಿ ಅಣ್ಣ, ಈಗ ಐನಾಪುರದಾಗ ರೀ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ರೀ?
ಸರ್, ಈ same quality sir.
Same quality ರೀ. ಅವ್ರ ಜರ ಟಿಕೆಟ್ ಹಿಡಿದಾರಿ, ನೀವು ಟಿಕೆಟ್ ಇಟ್ಟಿಲ್ಲ, ಇಷ್ಟ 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 ಫರಕ್ ಏನ್ರಿ?
ನಾವೇನು ಇವತ್ತು ಪ್ರದರ್ಶನಕ್ಕೆ ಒಯ್ಬೇಕ್ರಿ.
ಹಾಂ ರೀ.
ಇವತ್ತು ಪ್ರದರ್ಶನ ಒಯ್ತೀವಿ ನಾವು ಇವತ್ತು ರೀ.
ಇವತ್ತು ಒಯ್ತಾರೇನು?
ಖುಷಿ ಮ್ಯಾಗ ಇವತ್ತು ಒಯ್ದ್ರಿ ನಾವು.
ಇದು ವಯಾರ್ದು ರೀ ಇವತ್ತು? ಹಾಂ ಹಾಂ ರೀ. ಅದಕ್ಕೆ ಕೃಷಿ ಮೇಳದಾಗ ಹಿಡಿದಾರ ನೋಡ್ರಿ, ನೀವು ನೋಡಿದಾರ ಇಲ್ಲಿ ಆಂಬಲ್ಲ. ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇಲ್ರಿ. ಅವ್ರ ಟಿಕೆಟ್ ಹಿಡಿದಾರ್ರಿ, ಇವ್ರು ಟಿಕೆಟ್ ಇಟ್ಟಿಲ್ರಿ. ಅಣ್ಣ ಪ್ರೈಸ್ ಎಷ್ಟು ಅಂದ್ರಿ?
2 ಲಕ್ಷ ತಂದಿವ್ರಿ. ಇದು 2 ಲಕ್ಷ ರೀ, ಅದು 2 ಲಕ್ಷ ರೀ. ಹರಿಯಾಣ ತಂದು.
ಇದು 2 ಲಕ್ಷ ರೀ, ಅದು 2 ಲಕ್ಷ ರೀ. ಹರಿಯಾಣದ ನೋಡ್ರಿ ಅದು. ಇಲ್ಲೊಂದು ಜನವಾಡದ ಹೋರ್ ಬಂದಿತ್ರಿ. ಇದು ಬಿಜಾಪುರ ಚಾಂಪಿಯನ್ ಅಂತ ಪ್ರಸಿದ್ಧಿ ಐತಿ ನೋಡ್ರಿ ಒಂದು ಪ್ರದರ್ಶನದಾಗ. ಬಿಜಾಪುರ ಚಾಂಪಿಯನ್ ನೋಡ್ರಿ ಅದು. ಎದ್ ನಿಂತಿತ್ತಂದ್ರೆ ಚಲೋ ಆಗ್ತೈತ್ರಿ. ಪಾಪ ಜರ ರೆಸ್ಟ್ ಮಾಡ್ದೈತಿ. ಇರ್ಲಿ ತೋರ್ಸ್. ಅಣ್ಣ ಯಾವ್ರಿ?
ಹುಲಗೋಳಿ.
ಹುಳಗ್ ಬೆಳೆ ರೀ.
ಬೀಸ್ ತೋರಿದಾರು.
ಬೀಜೋರ್ ಇದಾವ. Sharti ಅದು ಏನು ಬಿಡಂಗಿಲ್ಲ ಅಲ್ರಿ?
ಏನು ಬಿಡಲ್ಲ, ಬೇಡ Sharti ಬಿಡ.
ಹಾಂ ಹಾಂ. ಎಲ್ಲ ನಿಮ್ಮವೇನ್ರಿ ಅಣ್ಣ?
ಅವು ಎರಡ್ರಿ, ಅವು ನಮ್ಮ ಪೌಣ್ಯನದ ನಾವು.
ಅವು ಪೋನ್ಯಾರು ಅವ್ರೇನು? ಅವ್ರೇನ ಇದೇನ್ರಿ?
ನಮ್ಮೂರಲ್ಲಿ ಅವು.
ಕಾನ್ ನಿಮ್ಮವನ ರೀ? ಏನ್ ಪಚ್ಚ ಐತ್ರಲ್ಲ, ಹೊಯ್ತವನ ಏನ್ರಿ ಅಣ್ಣ? ನೋಡ್ರಿ ಹೆಂಗೆ ಮಾಡೋದೈತಿ ಅಣ್ಣ ಬರ್ಲಿ.
ನೋಡಿಂದ ಹೊಡ್ಕೋರಿ ಬೇಕು.
ಹಾಂ ಏನ?
ಮೂರ ಮೂರ ರೀ.
ಮೂರ ರೀ.
ಅದು ಮೌಳ್ಯಾರ ಇದು ಮೂರ ರೀ.
ಹಾಂ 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 ರೀ.
ಧಾರವಾಡದಾಗ.
ಧಾರವಾಡದಾಗ ರೀ. ಅಲ್ಲಿ ಹೋಗಿರೇನ್ರಿ ನೀವು?
ಹೋಗಿದ್ರು.
ಹಾಂ ಹಾಂ. ಅದ ನೋಡಿದಂಗೆ ಅನ್ಸಿತ್ತು ರೀ ಧಾರವಾಡದಾಗ ಇದ ಒಂದು ವೀಡಿಯೋದಾಗ ರೀ.
ಧಾರವಾಡದಾಗ ಅವ 9.5 ಲಕ್ಷ ಮಂದಿ ವ್ಯೂಸ್ ಆಗಿ ವ್ಯೂಸ್ ವಿಡಿಯೋ ನೋಡೈತೆ ಅವ್ನು. ಅವ್ನು ಕೃಷಿ ದೇವ ಹೋತ ಹೊಸಪೇಟೆ, ಅವ್ನು YouTuber ಅಂತ.
ಹಾಂ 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 ರೀ.
ಹೊಳ್ಳಿ ಬಂದು ಫೋನ್ ಹಚ್ಚಿ ಚಾ ಕುಡಿಸಿ ಹೋದ ನಮಗೆ, ಅಣ್ಣ ನೀವು ವಿಡಿಯೋ ಭಾಳ ರೆಸ್ಪಾನ್ಸ್ ಆಗೈತಿ.
ಹಾಂ ಹಾಂ ರೀ. ಹಾಂ ಹೌದೇನ್ರಿ? ಎಷ್ಟು ರೀ ಏನ ರೇಟ್ ಅದ್ರ?
ರೇಟ್ ಅದಕ್ಕೆ 10 ಲಕ್ಷ ಹೇಳ್ರಿ.
10 ಲಕ್ಷ ರೀ. 10 ಲಕ್ಷ ಅಂತ ನೋಡ್ರಿ ಇದಕ್ಕೆ. ಪಚ್ ಐತಿಲ್ರಿ ಕ್ವಾನ್, ಜಂಡ ಐತ್ರಿ. ಹಾಂ ರೀ. ಅದೇ ಯಾವ್ರಿ? ತಂಗಡಿ ರೀ. ಹಾಂ ಹಾಂ. ಇವು ಎರಡು ಎತ್ತ ನಿಮ್ಮನ್ರಿ? ಹೋರಿ ಐತೇನ? ಎರಡು ಹೋರಿ ಅದಾವ ರೀ. ಹಾಂ ಹಾಂ ರೀ. ಆಯ್ತು ರೀ. ಎಷ್ಟಕ್ಕೆ ಹೋತಾವ್ರಿ ಅಣ್ಣ ಮಾರ್ರಿ ರೀ?
ಇದು ಒಂದು ಹೊತ್ತು.
ಒಂದು ಲಕ್ಷ ರೀ. ಹಾಂ ಹಾಂ ರೀ. ಯಾವ Sharti ಅದು ಬಿಡಂಗಿಲ್ಲ ರೀ ಅಣ್ಣ? ನುಸ್ತಾ ಇದು ಕಷ್ಟ, ವ್ಯಾಪಾರ ಕಷ್ಟ ಮಾಡ್ತೀರಿ ಏನ್ರಿ?
ವ್ಯಾಪಾರ ರೀ, ಆಕಳ ಬಿಡುದ್ರಿ. ಆಕಳ ಬಿಡುದ್ರಿ.
ಆ ಕಮ್ಮಿ ಬಿಡು. ಹಾಂ ಓಕೆ. ನೋಡ್ರಿ ಹಂಗೈತಿ ಅದು.
ಶಿವನೂರ್ ರೀ. ಹಾಂ ಹಾಂ, ಯಾವ ಹೋರಿತೇನೇನು ರೀ? ಹಾಂ ಹಾಂ, ಏನು ಎರಡು ಒಂದೇ ಇದಾವ ಬೇರೆ ಏನು ರೀ? ಹಾಂ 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 ಹಾಂ. ಮತ್ತು ರೀ ಎಷ್ಟು ಏನು ರೀ ರೇಟ್ ಹೆಂಗೇನು ಮಾರ್ಕದ ರೀ? ಹಾಂ ರೀ, ಎದಕ್ಕೆ ರೀ?
ಅದಕ್ಕೆ 11 ಲಕ್ಷ. ಅದಕ್ಕೂ ಅಷ್ಟೇ ಹೇಳ್ತದೆ.
ಎರಡು ಅಷ್ಟು ಅದಾವ ರೀ. 11 ಲಕ್ಷಕ್ಕೆ ಕುಡ್ಕದಾರ ನೋಡ್ರಿ. ನೋಡ್ರಿ ಹೆಂಗೈತಿ ಇದು. ಎದಕ್ಕೆ ಹೊಸ್ತಾರ ರೀ ಕಾಕ ರೀ? ಶೋಕು ಸಂಬಂಧ ಹೋಗ್ತಾರ ಒಂದು. ಹಾಂ ಹಾಂ, ನಂಗೆ ಗೊತ್ತಿಲ್ಲ ಆಗೈತ್ರಿ, ಅದಕ್ಕೆ ಕೇಳಿ.
ಚಂದ ಕತ್ತೇವೆ.
ಹಾಂ ಹಾಂ ಹಾಂ, ಖರೆ ಚಂದ ಕಾಣ್ತೈತಿ ಬಿಡ್ರಿ, ಮಸ್ತ್ ಕಾಣ್ತೈತಿ ರೀ. ಎಲ್ಲ ದನಗಳನ್ನ ತೋರ್ಸಕ್ ಆಗಂಗಿಲ್ಲ ರೀ, ಯಾಕಂದ್ರೆ ಭಾಳಷ್ಟು ದನಗಳು ಇದಾವೆ ರೀ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿರ್ತೇನೆ ರೀ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ದಾಗ ಸಿಗೋಣ್ರಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.